ನಮಸ್ಕಾರ. CM Siddaramaiah ಸಾಹೇಬ್ರಿಗೆ ಇವತ್ತು ನಾವು ಮನೆ ಮಾಡ್ತಾ ಇದೀವಿ. ನಾವು ಅಲೆಮಾರಿ ಹಕ್ಕಿ ಪಿಕ್ಕಿ ಜನ ಇಲ್ಲಿ ನೋಡ್ತಾ ಇದೀರಿ. ಅಂಗವಿಕಲರು, ಚಿಕ್ಕ ಮಕ್ಕಳು ಮತ್ತೆ ಎಲ್ಲ ವಯಸ್ಸಾದವರು. ನಮ್ಮ ಅಡುಗೆ ಕೊಲೆ ಬಹಳ ಸುಂದರವಾದದ್ದಿದೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ನಾವು ಅಡುಗೆ ಮಾಡ್ಕೊಂಡು ತಿನ್ನೋದು ಜಾಗ ಇದು. ದೊಡ್ಡ ಇದು ಮೀಟಿಂಗ್ ಹಾಲು ಮತ್ತು ಡೈನಿಂಗ್ ಟೇಬಲು, ಹಾಲು, ಕಿಚನು ಎಲ್ಲ ನಮ್ದು ಇದೇ ಬದುಕು. ತುಂಬ ದೊಡ್ಡದಿದೆ. ದಯಮಾಡಿ ನಮಗೆ ಆದಷ್ಟು ಬೇಗ ಅನುಕೂಲ ಮಾಡಿಕೊಡ್ಬೇಕು. ಒಂದು ತಾಡ್ಪಾಲ್ಕೊಂಡಂಥ ಶಕ್ತಿ ಇಲ್ಲ ನಮ್ಮಲ್ಲಿ. ಈ ಥರ ಜೀವನಗಳು ಸಾಕ್ತದವೆ. ನೀವು ನಿನ್ನೆ ಒಳ ಮೀಸಲಾತಿ ವಿಚಾರ ಮಾಡಿದ್ದು ಭಾಳ ಅನ್ಯಾಯ ಸರ್ ಇದು. ನಮಗೆ ಇಷ್ಟು ಪರ್ಸೆಂಟೇಜ್ ಅಂದ್ಬಿಟ್ಟು ನಮ್ಮದಾದಂಥದ್ದು ಸಪ್ರೇಟ್ ನಿಗಮ ಮಾಡಿಕೊಡಿ. ಅದಕ್ಕೆ ದಯಮಾಡಿ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಆದಷ್ಟು ಬೇಗ ಮಾಡಿಕೊಡ್ಬೇಕಂತ. ಈಗ ನೋಡು, ನಮ್ಮ ಮಹಿಳೆಯರು ಇವರೆಲ್ಲ ಬೀದಿಯಲ್ಲಿ ಭಿಕ್ಷಕ್ಕೂ ಮತ್ತು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಬದುಕ್ತವ್ರೆ. ನೋಡಿ, ಇದರಲ್ಲಿ ಬಿದ್ದಿದ್ದೀವಿ ನಾವು. ಇನ್ನೂ ಸ್ವಲ್ಪ ಹಿಂದಕ್ಕೆ ಹೋಗಿದ್ದೆಲ್ಲ ತೋರಿಸಪ್ಪ, ಇದು ಅವ್ರಿಗೆ ಗೊತ್ತಾಗ್ಲಿ. ಬದುಕನ ನೋಡಿ. ನೋಡಿ ಸ್ನೇಹಿತರೆ, ಇಷ್ಟು ಜನ ಇದೀವಿ ನಾವು. ಇನ್ನೂ ದೊಡ್ಡ ದೊಡ್ಡ ಇದೆಲ್ಲ ಇದೇ ಟೆಂಟ್ ಗುಡಿಸಲ ಮೇಲೆ ಇವೆಲ್ಲ ಹೌದು, ಇದೇ ಪರಿಸ್ಥಿತಿ. ನಮ್ಮ ಅಡಿಗೆ ಮಾಡೋ ಜಾಗ ಅದು. ನೀಲಮ್ಮ ಅಲ್ಲೋ ಕೂಡ ನೀನು ಅದ್ರ ಜೊತೆ ಕೂಡ ನಮ್ಮ ಅಡಿಗೆ ಮಾಡೋ ಜಾಗ ಅದು. ನೋಡು, ಸಿಲಿಂಡರ್ ಹೆಂಗೈತಿ ಮತ್ತು ಗ್ಯಾಸ್ ಹೆಂಗೈತಿ ನಮ್ದು, ಹೆಂಗೆ ಅಡಿಗೆ ಮಾಡ್ಕೊಂಡು ತಿಂತೀವಿ. ದಯಮಾಡಿ CM Siddaramaiah ಸಾಹೇಬರು ಇದನ್ನು ಅರ್ಥ ಮಾಡಿಕೊಂಡು ಇದಕ್ಕೆ ಸಂಬಂಧಪಟ್ಟ ಇನ್ನೂ ಮಂತ್ರಿಗಳು ಎಲ್ಲ ಇಡೀ ಸರ್ಕಾರ, ರಾಜ್ಯ ಸರ್ಕಾರ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ. ಇದೇ ರೀತಿಯಲ್ಲಿ ನಮಗೆ ನ್ಯಾಯ ಕೊಡಿಸಲಿಲ್ಲ ಅಂತಂದರೆ, ನಮಗೇನಾದರೂ ನ್ಯಾಯ ಕೊಡಿಸಲಿಲ್ಲ ಅಂತಂದರೆ ದಯಮಾಡಿ ಒಂದೇ ಮಾತು ಹೇಳ್ತೀವಿ, ನಮ್ಗೆ ಏನಾದರೂ ಹೆಚ್ಚು ಕಡಿಮೆ ಆತಂದರೆ ಇದಕ್ಕೆ ಸರ್ಕಾರ ಹೊಣೆ ಆಗ್ತದೆ. ದಯಮಾಡಿ ಇದನ್ನು ಖಂಡಿಸ್ತಾ ಇದ್ವಿ. ಹಾವೇರಿ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ 31 ಜಿಲ್ಲೆಗಳಲ್ಲಿ ಇದೇ ಪರಿಸ್ಥಿತಿ ನಮ್ಮ ಅಲೆಮಾರಿ ಸಮುದಾಯಗಳದ್ದು. ಬೀದಿಯಲ್ಲಿ ಬದುಕ್ತಾ ಇದೀವಿ. ನಮ್ಮನ್ನು ಕಂಡವರಿಲ್ಲ ಮತ್ತು ನಿಮ್ದು ಏನು ಗತಿಯಾದ ಸ್ಥಿತಿ ಆಗಿದೆ ಅನ್ನೋದನ್ನ ಒಂದು ಅಧಿಕಾರಿ ಇಲ್ಲ ಇಲ್ಲಿ. ನಮ್ದೇನು, ನಾವೇನು ಮಂತ್ರಿಗಳೇನ್ರಿ? ನಮ್ಮಲ್ಲಿ MLC ಅದಾರ, MP ಅದಾರ, MLA ಅದಾನ, ಒಬ್ಬ ಮೆಂಬರ್ ಅದಾನ, ಏನು ಗೊತ್ತಿಲ್ಲ ಸ್ವಾಮಿ ನಮಗೆ. ನಮ್ಮನ್ನು ನೋಡೋರು ಯಾರಿಲ್ಲ. CM ಸಾಹೇಬ್ರ ಮೇಲೆ ಇವತ್ತು ಅವರು ಪೆನ್ನಲ್ಲಿ ಅವ್ರ ಕೈಯಲ್ಲಿದೆ, CM ಸಾಹೇಬ್ರ ಕೈಯಲ್ಲಿ ಪೆನ್ನಲ್ಲಿದೆ. ಅವೆರಡೂ ಕೆಲಸ ಮಾಡಬೇಕು, ಕರೆಕ್ಟ್ ನಮಗೆ ನ್ಯಾಯ ಕೊಡಬೇಕು, ಕಲ್ಪಿಸ್ಕೊಡ್ಬೇಕು.
ಮಳೆಯಲ್ಲಿ ಮಕ್ಕಳ ಮರಿ ಇದ್ದೀವಿ ಸರ್. ಜೋಪಡಿಯಲ್ಲಿ ಸಣ್ಣ ಸಣ್ಣ ತಾಡ್ಪಾಲು ಕೆಸರದಲ್ಲಿ ಇದ್ದೀವಿ ಮಕ್ಕಳ ಮರಿ. ರಾತ್ರಿ ನಿದ್ರೆ ಬರಲ್ಲ ಮಕ್ಕಳಲ್ಲಿ, ಚಳಿ ಜ್ವರ ಬರ್ತಾವೆ ಮಕ್ಕಳಿಗೆ. ಏನು ತಾಡ್ಪಾಲೆಲ್ಲ ಏನಿಲ್ಲ, ಬಹಳ ಬಡವರು ಇದ್ದೀವಿ. ಊಟ ನೀರಿಗೆ ಮಕ್ಕಳ ಮರಿಗೆ ಇದು ಮಾಡಿ ತೊಂದರೆ ಇದ್ದೀವಿ. ಸ್ವಲ್ಪ ಸರ್ ಪುಣ್ಯ ಬರ್ತೈತೆ ಮಕ್ಕಳ ಮರಿ ನೋಡು, ಸಣ್ಣ ಸಣ್ಣ ಮಕ್ಕಳ ಮರಿ. ಇಂಥ ಮಳೆಯಲ್ಲಿ ಎಂಥದ್ದು ಜೀವನ ಮಾಡ್ತೀವಿ ಅಂತ ಗೊತ್ತಾಗ್ತಿಲ್ಲ.
ಮತ್ತೆ ಬಸ್ರಿ ಸುದ್ದ ಅದು ಬಚ್ಚ ಆದ್ಮಿ.
ಯಾವ ಜನ ನೀವು?
ಬಾಂತಿ
ಯಾವ ಜನ ನೀವು?
ಹಕ್ಕಿ ಪಿಕ್ಕಿ ಮೆಣ್ಸಿಗರಿ.
ಅಕ್ಕಿ ಪಿಕ್ಕಿ ಜನ.
ಹಾಂ, ಅಕ್ಕಿ ಬಿಕ್ಕಿ ಜನ.
ಬಾಂತಿದವರು ಬಸ್ರಿದವರು ಎಲ್ಲ ಕೆಸರಲ್ಲಿ ಕಾಲ್ ಜಾರ್ತಾವೆ.
ನಡೆಯಕ್ಕೆ ಆಗಲ್ಲ ಮಕ್ಕಳ ಮರಿ ತಗೊಂಡು.
ನಮಸ್ಕಾರ ಸರ್, ಸಿದ್ದರಾಮಯ್ಯ ಸರ್ ನಮಸ್ಕಾರ. ಈ ಕೆಸರಲ್ಲಿ ಇದರಲ್ಲಿ ಇದ್ದೀವಿ, ಎಲ್ಲ ಪ್ಯಾಸೆಂಟ್ ಏನು ಗತಿ ಇಲ್ಲ. ಮಳೆ ಮಳೆಗಳಿಗೆ ಈ ಸಣ್ಣ ಸಣ್ಣ ಜೋಪಡಿದಲ್ಲಿ ಮಳೆ ನುಗ್ಗಿ ಜವಾಗ ಹಿಡ್ಕೊಂಡು ಶೀತ ನೆಗಡಿ ಎಲ್ಲ ಆಗ್ಬಿಟ್ಟೈತೆ. ಏನಾರು ಸಹಾಯ ಮಾಡಿ ಸರ್ ನಿಮ್ಮಂಥವ್ರು.
ಮಳೆಗಾಲದಲ್ಲಿ
ಮತ್ತೆ ಬಟ್ಟೆ ನಂದೋಗಿದಾವ, ಹಾಸಿಗೆ ಎಲ್ಲ ನಂದೋಗಿದಾವ, ಸೌದಿ ಬಟ್ಟೆ ಎಲ್ಲ ನಂದೋಗಿದಾವ, ಎಲ್ಲ ನೀರ್ ಪಾಲು.
ನೀರು ಪಾಲಾಗಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.